2010 model Passion Plus. Passion Plus ನಿಮಗೆ ಹಳೆ ಮಾಡಲಲ್ಲಿ ನೀವು ಯೋಚನೆ ಮಾಡಬೇಕು, ನಿಮಗೆ ಒಳ್ಳೆ ಮೈಲೇಜ್ ಸಿಗುತ್ತೆ. ಏನಿದ್ರು ಒಂದು 60-65 ತನಕ ಮೈಲೇಜ್ ಸಿಗುತ್ತೆ. ಈ ಪ್ಯಾಷನ್ ಪ್ಲಸ್ಸನ್ನು ನಾನು ನಿಮಗೆ ಬರೀ 22,000 ರೂಪಾಯಿ ಕೊಡ್ತಾ ಇದ್ದೇನೆ. ಇದನ್ನು ನಾನು ನಿಮಗೆ ಒಂದು 24,500 ರೂಪಾಯಿ ಕೊಡ್ತಾ ಇದ್ದೇನೆ. ಇದನ್ನು ನಿಮಗೆ 24,500 ರೂಪಾಯಿ ಕೊಡ್ತಾ ಇದ್ದೇನೆ. ಬೇಡ, ಇದನ್ನು ನಿಮಗೆ ಒಂದು 22,000 ರೂಪಾಯಿ ಕೊಡ್ಬೋದು. ನಿಮಗಿದು ಒಳ್ಳೆ ಗಾಡಿ, Splendor ಡಿಮ್ಯಾಂಡ್ ಗಾಡಿ ನೋಡಿ. ನಿಮಗಿದು ಒಂದು 29,500 ರೂಪಾಯಿ ಕೊಡ್ಬೋದು. ನೋಡಿ, ಇಲ್ಲಿ ಗ್ಲಾಮರ್ ನೋಡಿ, ಹೊಸ ಗ್ಲಾಮರ್ ಅಂತ ಹೇಳ್ಬೋದು. ಶೋರೂಮಲ್ಲಿ ತಗೋಗಿಟ್ರೆ 2025 ಮಾಡೆಲ್ ಗ್ಲಾಮರ್ ಅಂತ ಹೇಳ್ಬೋದು, ಆ ರೀತಿಯಲ್ಲಿದೆ. 2020 ಮಾಡಲ್ ಇದು ನೋಡಿ, ಹೊಸ ಗಾಡಿ ಥರ ಇದೆ. ನಿಜವಾಗ್ಲೂ ಕೂಡ ಬಾಡ್ಲೇನು ಒಂದು ಚೂರು ಸ್ಕ್ರಾಚಸ್ ಇಲ್ಲ. ನಿಮಗೆ ನೋಡುವಾಗಲೇ ತುಂಬ ಖುಷಿ ಆಗ್ತದೆ. 2020 ಮಾಡಲ್ ಅಂದಮೇಲೆ ನೀವೇ ಯೋಚನೆ ಮಾಡ್ಕೋಬೇಕಪ್ಪ, ನಾನೇನಲ್ಲ. ನಿಮಗೆ 65,000 ತನಕ ಬೆಲೆ ಬಾಳುವ ಗಾಡಿ ರೀ ಇದು. ನಾನು ನಿಮಗೆ ಬರೀ 37,500 ರೂಪಾಯಿ ಕೊಡ್ತಾ ಇದ್ದೇನೆ. Hi everyone, welcome back to my channel. ಹಾಗಾಗಿ ನೋಡಿ ಫ್ರೆಂಡ್ಸ್, ಹಾಗಾಗಿ ಇವತ್ತು ನಾನು ನಿಮಗೆ ನನ್ನಿಂದ ಸಾಧ್ಯವಾದಷ್ಟು ಅತಿ ಕಡಿಮೆ ಬೆಲೆ, ನನ್ನಿಂದ ಸಾಧ್ಯವಾದಷ್ಟು ಕಡಿಮೆ ಬೆಲೆಯಲ್ಲಿ ಇವತ್ತು ಕೆಲವೊಂದು ಗಾಡಿಗಳನ್ನು ನಮ್ಮ MM second hand vehicles ಒಂದನೇ ಶೋರೂಮ್ನಲ್ಲಿ ಇವತ್ತು ನಾನು ನಿಮಗೆ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇವಾಗ ಮೊದಲನೇದಾಗಿ ನೋಡ್ಬೋದು, ಪ್ಯಾಷನ್ ಪ್ಲಸ್ 2009-10, 2010 model Passion Plus. Passion Plus ನಿಮಗೆ ಹಳೆ ಮಾಡಲಲ್ಲಿ ನೀವು ಯೋಚನೆ ಮಾಡಬೇಕು, ನಿಮಗೆ ಒಳ್ಳೆ ಮೈಲೇಜ್ ಸಿಗುತ್ತೆ. ಏನಿದ್ರು ಒಂದು 60-65 ತನಕ ಮೈಲೇಜ್ ಸಿಗುತ್ತೆ. ಮತ್ತು ನಿಮಗಿದು ಹೊಸ ಫ್ರೆಶ್ FC ಆಗಿದೆ, 5 ವರ್ಷ ಫ್ರೆಶ್ FC ಆಗಿದೆ. FC ಕೂಡ ಇದೆ. FC ಬಗ್ಗೆ ನಿಮಗೆ ಏನು ಯೋಚನೆ ಬೇಕಾಗಿಲ್ಲ. ಮತ್ತು ನಿಮಗೆ HRP number plate ಆಗಿದೆ. ಮತ್ತು ನಿಮಗೆ ಬಾಡಿ ಲೈನ್ ತುಂಬ ಚೆನ್ನಾಗಿದೆ, ಎಲ್ಲನೂ ಗುಡ್ ಅಂತ ಹೇಳ್ಬೋದು. 2009-10 ಮಾಡಲ್ ಇರಬೇಕು, ಏನೇ ಇರಲಿ 5 ವರ್ಷ ಫ್ರೆಶ್ FC ಇದೆ. ಪರ್ಚೇಸ್ ಮಾಡೋರಿಗೆ 5 ವರ್ಷಕ್ಕೆ ಟೆನ್ಷನ್ ಇಲ್ಲ ಅಂತ ಹೇಳ್ತಾ ಇದ್ದೇನೆ. ನಿಮಗೆ ಇದರಲ್ಲಿ HRP number plate ಸಮೇತ ಆಗಿದೆ. ಇಂಜಿನ್ ವೆರಿ ಗುಡ್ ಕಂಡೀಷನ್ ಇದೆ. ಗುಡ್ ಕಂಡೀಷನ್ ಮಾತ್ರವಲ್ಲ, ಇಂಜಿನ್ ವೆರಿ ಗುಡ್ ಕಂಡೀಷನಲ್ಲಿ ಇದೆ. ಈ ವೆಹಿಕಲ್ ಕೂಡ ನಿಮಗೆ ನೋಡ್ಬೋದು. ಕ್ಯಾಮರಾಮನ್ ಅವರೇ, ಪ್ಯಾಷನ್ ಪ್ಲಸ್ ಅಂತ ತೋರಿಸಿ. ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಎಲ್ಲರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ನೀವು ತೋರಿಸಬೇಕು. ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ನಿಮಗೆ ನೋಡ್ಬೋದು ಪ್ಯಾಷನ್ ಪ್ಲಸ್ ನಿಮಗೆ ಬಾಡ್ಲೈನ್ ಕೂಡ ಪರವಾಗಿಲ್ಲ. ಒಂದು ಸ್ಟಿಕ್ಕರ್ ಸ್ವಲ್ಪ ಎಕ್ಸ್ಪೈರ್ ಆಗಿದೆ. ಸ್ಟಿಕ್ಕರ್ ಒಂದು ಪ್ಯಾಷನ್ ಪ್ರೋದೊಂದು ಸ್ಟಿಕ್ಕರ್ ಒಂದು ಹಾಕೊಂಡ್ರೆ ಇನ್ನೂ ಕೂಡ ಸ್ವಲ್ಪ ಸ್ವಲ್ಪ ಶೈನಿಂಗ್ ಬಂದುಬಿಡುತ್ತೆ. ನೋಡಿ, ನಿಮಗೆ ಸೀಟ್ ಕುಷನ್ ಹೊಸದಿದೆ, ಟ್ಯಾಂಕ್ ಕವರ್ ಹೊಸದಿದೆ, ಆಕ್ಸಿಲೇಟರ್ ಕವರ್ ಹೊಸದಿದೆ, ಬ್ರೇಕ್ ಕವರ್ ಹೊಸದಿದೆ. ಎರಡು ಟೈರ್ಗಳು ಕೂಡ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಒಟ್ಟಿನಲ್ಲಿ ಇಂಜಿನ್ ತುಂಬ ಚೆನ್ನಾಗಿದೆ. ಒಟ್ಟಿನಲ್ಲಿ ಇಂಜಿನ್ ತುಂಬ ಚೆನ್ನಾಗಿದೆ. 2010 ಮಾಡಲ್, 2009-10 ಮಾಡಲ್ ಪ್ಯಾಷನ್ ಪ್ಲಸ್. ಹಾಗೆ ನಿಮಗೆ ನೋಡ್ಬೋದು ನೋಡಿ, ನಿಮಗೆ ಪ್ಯಾಷನ್ ಪ್ಲಸ್ ಬಾಡಿ ಲೈನ್ ನಿಮಗೆ ನೋಡ್ಬೋದು. ಪರವಾಗಿಲ್ಲ, ತುಂಬ ಚೆನ್ನಾಗಿ ಕ್ಲೀನ್ ಮೈಂಟೈನ್ ಮಾಡಿದ್ದಾರೆ. ಒಟ್ಟಿನಲ್ಲಿ ಇಂಜಿನ್ ತುಂಬ ಚೆನ್ನಾಗಿದೆ, ಇಂಜಿನ್ ತುಂಬ ಚೆನ್ನಾಗಿದೆ, ಇಂಜಿನ್ ತುಂಬ ಚೆನ್ನಾಗಿದೆ. ಹಾಗೆ 2009-10 ಮಾಡಲ್ ಈ ಪ್ಯಾಷನ್ ಪ್ಲಸ್ಸನ್ನು ನಾನು ನಿಮಗೆ ಬರೀ 22,000 ರೂಪಾಯಿ ಕೊಡ್ತಾ ಇದ್ದೇನೆ. 22,000 ರೂಪಾಯಿ ಕೊಡೋದಾದರೂ ನಿಮಗೆ 5 ವರ್ಷ FC ಇದೆ, HRP number plate ಇದೆ, ಬಾಡಿ ಲೈನ್ ತುಂಬ ಚೆನ್ನಾಗಿದೆ. ಇವೆಲ್ಲ ನೀವು ಯೋಚನೆ ಮಾಡ್ಕೊಳ್ಳಿ. ಹಳೆ ಗಾಡಿ ಮೈಲೇಜ್ ಜಾಸ್ತಿ ಸಿಗುತ್ತೆ, ಒಳ್ಳೆ ಓಡುತ್ತೆ.
ತುಂಬ ರೇರ್ ಮೆಕ್ಯಾನಿಕ್ ಕೆಲಸ ಬರೋದು ತುಂಬ ರೇರ್. ಇವೆಲ್ಲ ನೀವು ಯೋಚನೆ ಮಾಡ್ಕೋಬೇಕು. ಹಳೆ ಮಾಡಲ್ ಅಂತೆಲ್ಲ ಹೀಗೆಲ್ಲ ಮಾಡಿದರೆ ಆಗಲ್ಲ. ನೀವು ಯೋಚನೆ ಮಾಡಿಬಿಟ್ಟು ಪರ್ಚೇಸ್ ಮಾಡಿ. ಹಾಗೆ ನಿಮಗೆ ಇಲ್ಲಿ 2010 model Passion Pro, self condition vehicle, single owner vehicle. ನಿಮಗಿದು body line ತುಂಬ ಚೆನ್ನಾಗಿದೆ. ಇದು ಪ್ಯಾಷನ್ ಪ್ರೋ ನಿಮಗೆ ನ್ಯೂ ಶೇಪ್ ವೆಹಿಕಲ್. ಇದನ್ನು ನಿಮಗೆ ಇದು ಕೂಡ HSR number plate ಆಗಿದೆ, ಸಿಂಗಲ್ ಓನರ್ ವೆಹಿಕಲ್. ಇದು ಕೂಡ ಇಂಜಿನ್ ತುಂಬ ಚೆನ್ನಾಗಿದೆ. ಇದರಲ್ಲಿ ಕೂಡ ನಿಮಗೆ ಟ್ಯಾಂಕ್ ಕವರ್ ಹೊಸತಿದೆ, ಸೀಟ್ ಕುಷನ್ ಕೂಡ ಹೊಸತಿದೆ. ಇದನ್ನು ನಿಮಗೆ ಒಂದು 24,500 ರೂಪಾಯಿ ಕೊಡ್ತಾ ಇದ್ದೇನೆ. ಇದನ್ನು ನಿಮಗೆ 24,500 ರೂಪಾಯಿ ಕೊಡ್ತಾ ಇದ್ದೇನೆ. ಬೇಡ, ಇದನ್ನು ನಿಮಗೆ ಒಂದು 22,000 ರೂಪಾಯಿ ಕೊಡ್ಬೋದು. ಇದನ್ನು ಕೂಡ ನಿಮಗೊಂದು 22,000 ರೂಪಾಯಿ ಕೊಡ್ಬೋದು. ಹಾಗೆ ನಿಮಗೆ ಇಲ್ಲಿ splendor ನೋಡ್ಬೋದು ನೋಡಿ. ಹೀರೋ ಹೋಂಡಾ, ಹೀರೋ ಮತ್ತು ಹೋಂಡಾ ಈ ಫ್ಯಾಮಿಲಿ ಜೊತೆಲಿರುವಾಗ ಬಂದಂಥ ಒಂದು ವೆಹಿಕಲ್. ಹೀರೋ ಮತ್ತು ಹೋಂಡಾ ಜೊತೆಲಿರುವಾಗ ಒಟ್ಟಿಗಿರುವಂಥ ಒಂದು ಸಂದರ್ಭದಲ್ಲಿ ಬಂದಂಥ ಒಂದು vehicle Hero Honda Splendor, mag wheel vehicle, new shape vehicle. But ಇದರಲ್ಲಿ ಸೆಲ್ಫ್ ಇಲ್ಲ, ಸೆಲ್ಫ್ ಆಪ್ಷನ್ ಬಂದಿಲ್ಲ. ನಿಮಗಿದು ಒಳ್ಳೆ ಗಾಡಿ, splendor ಡಿಮ್ಯಾಂಡ್ ಗಾಡಿ ನೋಡಿ. ನಿಮಗಿದು ಒಂದು 29,500 ರೂಪಾಯಿ ಕೊಡ್ಬೋದು. ಕ್ಲೀನ್ ಮೇಂಟೈನ್ ಮಾಡಿದ್ದಾರೆ. ನಿಮಗೆ ಈ ಪ್ಯಾಷನ್ ಪ್ರೋ ಹಾಗೂ splendor ಅಂತ ತೋರಿಸಿ ಕ್ಯಾಮರಾಮನ್ ಅವರೇ. ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ನಿಮಗೆ ಪ್ಯಾಷನ್ ಪ್ರೋ ಕೂಡ ನೋಡ್ಬೋದು, splendor ಕೂಡ ನೋಡ್ಬೋದು, ಹೀರೋ ಹೋಂಡಾ splendor ಕೂಡ ನಿಮಗೆ ನೋಡ್ಬೋದು. ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಖುಷಿ ಖುಷಿಯಾಗಿ ಪರ್ಚೇಸ್ ಮಾಡಿ ಅಂತ ಹೇಳ್ತಾ ಇದ್ದಾನೆ. ನಿಮಗೆ ನಮ್ಮಿಂದ ಸಾಧ್ಯವಾದಷ್ಟು ಕಡಿಮೆ ಬೆಲೆಯಲ್ಲಿ ಗಾಡಿಗಳು ಕೊಡ್ತಾ ಇದ್ದಾನೆ. ನೋಡ್ಬೋದು, ನಿಮಗೆ ನೋಡ್ಬೋದು ನೋಡಿ. ನಿಮಗೆ splendor ಒಟ್ಟಿನಲ್ಲಿ ತುಂಬ ಚೆನ್ನಾಗಿ. splendor ಬಾಡ್ಲೈನ್ ನೋಡಿ ನಿಮಗೆ. ಬಾಡ್ಲೈನ್ ತೋರಿಸಿ ಕ್ಯಾಮರಾಮನ್, ಬಾಡ್ಲೈನ್ ತೋರಿಸಿ. ನಮ್ಮ splendor ಇದು ತುಂಬ ಕ್ಲೀನ್ ಮೈಂಟೈನ್ ಮಾಡಿದ್ದಾರೆ ರೀ splendor. ಮತ್ತು ನಿಮಗೆ ಹಾಳಾಗಲ್ಲ ರೀ. ಅದಕ್ಕೊಂದು splendor ಇಂಜಿನ್ ರೀಲಿ ತುಂಬ ನಮಗೆ ಖುಷಿ ಆಗ್ತದೆ. ಅದರಲ್ಲಿ ಹೀರೋ ಹೋಂಡಕ್ಕೆ ಇನ್ನೂ ಡಿಮ್ಯಾಂಡ್ ಜಾಸ್ತಿ. ಇವೆಲ್ಲ ನೀವು ಯೋಚನೆ ಮಾಡ್ಕೋಬೇಕು. ಹೀರೋ ಹೋಂಡಾ ಜೊತೆಲಿದ್ದ ಇಂಜಿನಿಗೆ ಇನ್ನೂ ಸ್ವಲ್ಪ ವ್ಯಾಲ್ಯೂನೇ ಇದೆ ಜಾಸ್ತಿ. ಹಾಗಿರುವಾಗ ನಾನು ನಿಮಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡಿ ಹೇಳ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ ನೋಡ್ಬೋದು, ಸ್ಪ್ಲೆಂಡರನ್ನು ನಿಮಗೆ 29,500 ರೂಪಾಯಿ ಕೊಡ್ತಾ ಇದ್ದಾನೆ ಹೇಳಿದ್ದಾನೆ. ಹಾಗೆ ನಿಮಗೆ ಇಲ್ಲಿ ಸ್ಟಾರ್ ಸ್ಪೋರ್ಟ್ಸ್, ಹಾಗೆ ನಿಮಗೆ ಇಲ್ಲಿ ನೋಡ್ಬೋದು TVS Star Sports, TVS Star Sports light weight vehicle, mileage vehicle. ಏನಿದ್ರು 80 85ಕ್ಕೆ ಹತ್ರ ಹತ್ರ ಮೈಲೇಜ್ ಸಿಕ್ಕೇ ಸಿಗುತ್ತೆ. ಏನಿದ್ರು 70ಕ್ಕಿಂತ ಮೇಲೇ, 80 85 ನಾನು ನಿಮಗೆ ಹೇಳ್ತಾ ಇದ್ದೇನೆ, 70ಕ್ಕಿಂತ ಮೇಲೆ ಸಿಗುತ್ತೆ. Star Sports TVS company use ಮಾಡುವವರಿಗೆ ಸ್ಟಾರ್ ಸ್ಪೋರ್ಟ್ಸ್ ಬಗ್ಗೆ ಹೇಳಬೇಕಾದಂಥ ಅವಶ್ಯಕತೆ ಇಲ್ಲ. ನನಗಿಂತ ಜಾಸ್ತಿ ಅವರಿಗೇ ಗೊತ್ತಿರುತ್ತೆ. ಇಷ್ಟೊಂದು ಚೆನ್ನಾಗಿರೋ vehicle, single owner vehicle, TVS Star Sports ವೆಹಿಕಲನ್ನು ನಾನು ನಿಮಗೆ ಬರೀ 32,500 ರೂಪಾಯಿ ಕೊಡ್ತಾ ಇದ್ದೇನೆ. 2016 ಮಾಡಲ್ ವೆಹಿಕಲನ್ನು 32,500 ರೂಪಾಯಿ ಕೊಡ್ತಾ ಇದ್ದೇನೆ, TVS star sports. ಹಾಗೆ ನಿಮಗೆ ಇಲ್ಲಿ HF ಕೂಡ ಇದೆ, ಗ್ರೀನ್ ಕಲರ್. ನಿಮಗೊಂದು ಅಟ್ರಾಕ್ಷನ್ ಆಗಿ ತೆಗೆದು ಕಾಣುತ್ತೆ ಈ ಕಲರ್. ನಿಮಗೆ ನೋಡ್ಬೋದು. ಇದು ನಿಮಗೆ 2014 model, single owner HF Deluxe. Star Sports ಬಗ್ಗೆ, ಇಂಜಿನ್ ಬಗ್ಗೆ ಮಾತಾಡೋಂಗಿಲ್ಲ, ಕಂಡೀಷನ್ ಬಗ್ಗೆ ಮಾತಾಡೋಂಗಿಲ್ಲ. ಹಾಗೆ ನಿಮಗೆ HF deluxe ಬಗ್ಗೆ, ಇಂಜಿನ್ ಬಗ್ಗೆ ಮಾತಾಡೋಂಗಿಲ್ಲ, ಕಂಡೀಷನ್ ಬಗ್ಗೆ ಮಾತಾಡೋಂಗಿಲ್ಲ. ಎಲ್ಲನೂ ಕೂಡ ತುಂಬಾ ಚೆನ್ನಾಗಿದೆ ನಾನು ನಿಮಗೆ ಹೇಳ್ತಾ ಇದ್ದೇನೆ. ಹಾಗೆ ನಿಮಗೆ HF ಕೂಡ ನೋಡ್ಬೋದು, ಸ್ಟಾರ್ ಸ್ಪೋರ್ಟ್ಸ್ ಕೂಡ ನೋಡ್ಬೋದು. ಕ್ಯಾಮರಾಮನ್ ಸ್ಟಾರ್ ಸ್ಪೋರ್ಟ್ಸ್ ಅಂತ ತೋರಿಸಿ, HF deluxe ಅಂತ ತೋರಿಸಿ.
ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಎಲ್ಲರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ನೀವು ತೋರಿಸಬೇಕು. ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಸ್ಟಾರ್ ಸ್ಪೋರ್ಟ್ಸ್ ಬಗ್ಗೆ ತುಂಬ ನಾನು ಮಾತಾಡಲಿಕ್ಕೆ ಹೋಗಲ್ಲ, ಯಾಕೆಂದರೆ ಆ ಗಾಡಿ ಅಷ್ಟಕ್ಕೂ ನೀಟಾಗಿದೆ ಅಂತ ಹೇಳ್ತಾ ಇದ್ದೇನೆ. ಹಾಗೆ HF deluxe ಬಗ್ಗೆ ಕೂಡ ನಾನು ಜಾಸ್ತಿ ಮಾತಾಡಲಿಕ್ಕೆ ಹೋಗಲ್ಲ, ಯಾಕೆಂದರೆ ಅದನ್ನು ಅಷ್ಟೇ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದೇನೆ. ಹಾಗಾಗಿ ನಿಮಗೆ ಎರಡು ವೆಹಿಕಲ್ ಕೂಡ ನೋಡ್ಬೋದು. ನಿಮಗೆ ತುಂಬ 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 ಚೆನ್ನಾಗಿದೆ. ನಿಮಗೆ HF deluxe ನೋಡುವಾಗಲೇ ಗೊತ್ತಾಗ್ತದೆ. ಬಾಡ್ಲೈನ್ ಅಂತೂ ತುಂಬಾ ಚೆನ್ನಾಗಿದೆ, ಒಂದು ಚೂರು ಸ್ಕ್ರ್ಯಾಚಸ್ ಇಲ್ಲ, ಒಂದು ಚೂರು ಸ್ಕ್ರ್ಯಾಚಸ್ ಇಲ್ಲ, ಕ್ಲೀನ್ ಮೈಂಟೈನ್ ಮಾಡಿದ್ದಾರೆ. HF ಅನ್ನು ಸ್ವಲ್ಪ ಕರೆಕ್ಟಾಗಿ ತೋರಿಸಪ್ಪ ನೀವು. ನಿಮಗೆ HF ನೋಡ್ಬೋದು ನೋಡಿ, ತುಂಬ ಕ್ಲೀನ್ ಮೈಂಟೈನ್ ಮಾಡಿದ್ದಾರೆ. ಮತ್ತು ಪಾಪ ಇಷ್ಟೆಷ್ಟು ದೂರದಿಂದೆಲ್ಲ ಬರುವಾಗೆಲ್ಲ ಕರೆಕ್ಟ್ ಗೊತ್ತಾಗಬೇಕು ತಾನೇ ನಿಮಗೆ. ತುಂಬ ಕ್ಲೀನ್ ಇದೆ ನೋಡಿ, ಒಂದು ಚೂರು ಸ್ಕ್ರ್ಯಾಚಸ್ ಇಲ್ಲ ನೋಡಿ, ಕ್ಲೀನ್ ಇದೆ, ಕ್ಲೀನ್ ಇದೆ ನೋಡಿ. ಹಾಗೆ splendor ನೋಡಿ, ನಿಮಗೆ splendor ಕೂಡ ನೋಡ್ಬೋದು ನೋಡಿ, ತುಂಬ ಕ್ಲೀನ್ ಇದೆ. ಸ್ವಲ್ಪ ಮಳೆ ಕೂಡ ಬರ್ತಿದೆ, ಅದಕ್ಕೋಸ್ಕರ ಈಚೆ ಕಡೆಯಿಂದ ನಿಮಗೆ ಬಂದು ತೋರಿಸ್ತಾ ಇದ್ದಾನೆ ನೋಡಿ. ನೋಡಿ ಪ್ಯಾಷನ್ ಪ್ರೋ ನೋಡಿ, ಪ್ಯಾಷನ್ ಪ್ರೋ ಹಿಂದ್ಗಡೆ ಒಂದು ಬ್ರೇಕ್ ಲೈಟ್ ಇದೊಂದು ಇದು ಹೋಗಿದೆ, ಲ್ಯಾಂಪ್ ಏನೋ ಹೇಳ್ತಾರಲ್ಲಪ್ಪ, ಅದೊಂದು ಹಾಕೋಬೇಕು. ಹಾಗೆ ನೋಡಿ HF ನೋಡಿ, ನಿಮಗೆ ತುಂಬ ಚೆನ್ನಾಗಿದೆ. ಮತ್ತೊಂದು ಗ್ಲಾಮರ್ ಕೂಡ ಇದೆ, ಅದು ನಾನು ನಿಮಗೆ ಗ್ಲಾಮರ್ ರೇಟ್ ತುಂಬ ಕಮ್ಮಿ ಇದೆ, ಅದನ್ನು ಕೂಡ ನಾನು ನಿಮಗೆ ಹೇಳಲಿಕ್ಕಿದ್ದೇನೆ ನೋಡಿ. HF ನೋಡಿ ತುಂಬ ಚೆನ್ನಾಗಿದೆ. ರಿಯಲ್ ಆಗಿ HF deluxe clean maintain ಮಾಡಿದ್ದಾರೆ, ನಿಮಗೆ ಬಾಡ್ಲೈನ್ ನೋಡುವಾಗಲೇ ಗೊತ್ತಾಗ್ಬೋದು. ಹಾಗೆ ನಾನು ನಿಮಗೆ ಸ್ಟಾರ್ ಸ್ಪೋರ್ಟ್ಸ್ 32,500 ರೂಪಾಯಿ ಹೇಳಿದ್ದೇನೆ. ಹಾಗೆ ನಿಮಗೆ HF deluxe ಒಂದು 33,000 ರೂಪಾಯಿ ಕೊಡ್ಬೋದು. 14 ಮಾಡಲ್ ವೆಹಿಕಲ್ ಮಾತ್ರವಲ್ಲ, ಇಷ್ಟು ಕ್ಲೀನ್ ಮೈಂಟೈನ್ ಮಾಡಿದ್ದಾರೆ ಅಂತ ನೀವು ನೋಡಿ. ನಿಮಗೆ HF ಡಿಲೆಕ್ಸಲ್ಲಿ ಏನಿಲ್ಲ, ಒಂದು ಚೂರು ಸ್ಕ್ರ್ಯಾಚಸ್ ಇಲ್ಲ, ಎರಡು ಮ್ಯಾಗ್ವಿಲ್ ಇದೆ, ಸೆಲ್ಫ್ ಕಂಡೀಷನ್ ತುಂಬ ಚೆನ್ನಾಗಿದೆ. 14 ಮಾಡಲ್ HF deluxe ನಾನು ನಿಮಗೆ ಬರೀ 33,000 ರೂಪಾಯಿ ಕೊಡ್ತಾ ಇದ್ದೇನೆ. ಕ್ಲೀನ್ ಮೈಂಟೈನ್ ಮಾಡಿದಾರಪ್ಪ, ಕ್ಲೀನ್ ಮೈಂಟೈನ್ ಮಾಡಿದ್ದಾರೆ. ನಿಮಗೆ ನೋಡುವಾಗಲೇ ಗೊತ್ತು, ನಾನು ಹೇಳಕ್ಕಿಂತ ನಿಮಗೆ ಕ್ಯಾಮ್ರಾದಲ್ಲಿ ನೋಡುವಾಗ ಗೊತ್ತಾಗ್ತದಲ್ಲ ಹೇಗೆ ಹೇಗೆ ಮೈಂಟೈನ್ ಮಾಡಿದ್ದಾರೆ, ಬಾಡ್ಲೈನ್ ಹೆಂಗೆ ಹೆಂಗಿದೆ ಎಲ್ಲ ನಿಮಗೆ ಮತ್ತು ನಿಮಗೆ ಬಂದು ನೋಡುವಾಗಲೂ ಕೂಡ ಎಲ್ಲ ಗೊತ್ತಾಗ್ತದೆ, ಗೊತ್ತಾಯ್ತಲ್ಲ. ಮತ್ತು ನೋಡಿ ಇಲ್ಲಿ ಗ್ಲಾಮರ್ ನೋಡಿ, ಹೊಸ ಗ್ಲಾಮರ್ ಅಂತ ಹೇಳ್ಬೋದು. ಶೋರೂಮಲ್ಲಿ ತಗೋಗಿಟ್ರೆ 2025 ಮಾಡಲ್ ಗ್ಲಾಮರ್ ಅಂತ ಹೇಳ್ಬೋದು, ಆ ರೀತಿಯಲ್ಲಿದೆ ಗ್ಲಾಮರ್, ಆ ರೀತಿಯಲ್ಲಿದೆ. ನಿಮಗೆ 2020 ಮಾಡಲ್ ಗ್ಲಾಮರ್, 2020 ಮಾಡಲ್ ಇದು ನೋಡಿ, ಹೊಸ ಗಾಡಿ ಥರ ಇದೆ. ನಿಜವಾಗ್ಲೂ ಕೂಡ ಬಾಡ್ಲೈನ್ ಒಂದು ಚೂರು ಸ್ಕ್ರಾಚಸ್ ಇಲ್ಲ, ನಿಮಗೆ ನೋಡುವಾಗಲೇ ತುಂಬ ಖುಷಿ ಆಗ್ತದೆ. 2020 ಮಾಡಲ್ ಅಂದಮೇಲೆ ನೀವೇ ಯೋಚನೆ ಮಾಡ್ಕೋಬೇಕಪ್ಪ, ನಾನೇನಲ್ಲ. ಬಟ್ ಅದು ಈ ನಿಂತಲ್ಲೇ ಇತ್ತು, ತುಂಬ ದಿವಸ ನಿಂತಲ್ಲಿತ್ತು. ಆ ನಿಂತ ಇದ್ದ ಕಾರಣ ಏನೋ ಸ್ವಲ್ಪ ಲೈಟ್ ಬೋರ್ ವೀಕ್ ಆಗಿ ಇರಬೇಕಂತ ನನಗೆ ಅನಿಸ್ತಾ ಇದೆ. ಯಾಕೆಂದರೆ ಯೂಸ್ ಮಾಡಿದ ಥರ ಗಾಡಿ ಕಾಣ್ತಾ ಇಲ್ಲ ನನಗೆ ನೋಡುವಾಗ, ಹೊಸ ಗಾಡಿ ಥರ ಇದೆ. ಆದರೂ ಸ್ವಲ್ಪ ರೇಸ್ ಮಾಡುವಾಗ ಸ್ವಲ್ಪ white smoke, white smoke, black smoke ಗೊತ್ತಿಲ್ಲಪ್ಪ, ಬೋರ್ ಕೆಲಸ ಉಂಟು ಇಲ್ಲವೋ ಗೊತ್ತಿಲ್ಲ. ಬಟ್ ಇರೋ ಸಮಸ್ಯೆ ನಿಮಗೆ ಹೇಳ್ಬೇಕು ತಾನೆ, ನಮಗೆ ಗೊತ್ತಿರೋದು ನಿಮಗೆ ಹೇಳ್ಬೇಕು ತಾನೆ, ಅದನ್ನು ನಾನು ನಿಮಗೆ ಹೇಳ್ತಾ ಇದ್ದೇನೆ. ಒಟ್ಟಿನಲ್ಲಿ ನಿಮಗೆ ಇಂಜಿನ್ ತುಂಬ ಚೆನ್ನಾಗಿದೆ, ಕ್ಲೀನ್ ಇದೆ, ಸಾಫ್ಟ್ ಆಗಿದೆ, ಸ್ಮೂತ್ ಆಗಿದೆ ಇಂಜಿನ್ ಸೌಂಡೆಲ್ಲ. ಸ್ವಲ್ಪ ರೇಸ್ ಮಾಡುವಾಗ ಹೋಗಿ ಹೋಗ್ತಾರೆ ಕಾಣ್ತಾ. ಅದು ತುಂಬ ವೆಹಿಕಲ್ ಕೂಡ ಹಾಗೆ ತುಂಬ ತಿಂಗಳು ಅಥವಾ ಒಂದು ವರ್ಷ ಹತ್ರ ಹತ್ರ ನಿಂತಲ್ಲಿದ್ದರೆ ಬೋರ್ ಕೆಲಸ ಬರೋ ಚಾನ್ಸಸ್ ಇದೆ ಎಲ್ಲ ಹೇಳ್ತಾರೆ, ಮೆಕ್ಯಾನಿಕ್ಗಳಿಗೆಲ್ಲ ಗೊತ್ತಿದೆ. ಆದ ಕಾರಣ ನಿಮಗೆ ಅದನ್ನು ನೀವು ತೋರಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೇನೆ. 65,000 ತನಕ ಬೆಲೆ ಬಾಳುವ ಗಾಡಿ ಇದು. ನಾನು ನಿಮಗೆ ಇದನ್ನು ಹಿಂದ್ಗಡೆ ಟೈರ್ ಹೊಸತ್ತು ನೋಡಿ ನಿಮಗೆ, ಹಿಂದ್ಗಡೆ ಟೈರ್ ಹೊಸತ್ತು. ಹಾಗೆ ಫ್ರಂಟ್ ಟೈರ್ ಫ್ಲಾಟ್ ಇದೆ. ಮೋಸ್ಟ್ ಅದು ಫ್ರಂಟ್ ಟೈರ್ ಶೋರೂಮಿಂದ ಬಂದದ್ದು ಇರಬೇಕು. ರಫ್ ಯೂಸ್ ಏನೂ ಆಗಲಿಲ್ಲ, ಯೂಸೇ ಆಗಲಿಲ್ಲ. ನಿಮಗೆ ನೋಡುವಾಗ ಗೊತ್ತಾಗ್ತದೆ, ಹೊಸ ಗಾಡಿ ಥರ ಇದೆ. ಇವೆಲ್ಲ ತೋರಿಸ್ಬೇಕಂತೇನಿಲ್ಲ, ಹೊಸ ಗಾಡಿ ಥರ ಇದೆ. ನಿಮಗೆ ನೋಡಿ, ನೋಡುವಾಗಲೂ ಗೊತ್ತಾಗ್ತದೆ. Self condition vehicle, single owner vehicle, 2020 model vehicle, 2020 model vehicle, single owner. ಈ ಹೀರೋ ಗ್ಲಾಮರನ್ನು ನಾನು ನಿಮಗೆ ಬರೀ 37,500 ರೂಪಾಯಿ ಕೊಡ್ತಾ ಇದ್ದೇನೆ. ನಾನು ನಿಮಗೆ ಬರೀ 37,500 ರೂಪಾಯಿ ಕೊಡ್ತಾ ಇದ್ದೇನೆ. ಹಾಗೆ ಈ ಗ್ಲಾಮರ್ ನಿಮಗೆ ನೋಡ್ಬೋದು. ಕ್ಯಾಮರಾಮನ್ ಅವರು ಹೀರೋ ಗ್ಲಾಮರನ್ನು ತೋರಿಸಿ. ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಎಲ್ಲರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ತೋರಿಸಬೇಕು. ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಈ ಗ್ಲಾಮರ್ ಅಂತೂ ತುಂಬಾ ಚೆನ್ನಾಗಿದೆ. ನೋಡಿ, ನಿಧಾನಕ್ಕೆ ತೋರಿಸಿ, ಗ್ಲಾಮರ್ ಕಂಪ್ಲೀಟಾಗಿ ಕಾಣಬೇಕು. ನೋಡಿ, ನಿಮಗೆ ನ್ಯೂ ಶೇಪ್ ವೆಹಿಕಲ್ ಇದು ಗ್ಲಾಮರ್. ಹೊಸ ಗಾಡಿ ಅಂತ ಹೇಳ್ಬೋದು ರೀ. ನಿಮಗೆ ನೋಡಿ, ಶೋರೂಮಲ್ಲಿ ತಗೋಗಿ ಇಟ್ಟರೆ ಹೊಸ ಗಾಡಿ ಅಂತಲೇ ಹೇಳ್ಬೋದು. ಆ ರೀತಿಯಲ್ಲಿ ಇದೆ. ಒಂದು ಚೂರು ಸ್ಕ್ರ್ಯಾಚಸ್ ಇಲ್ಲ ನಿಮಗೆ. ಏನು ಕಲರು ಏನು ಫೇಡ್ ಆಗಲಿಲ್ಲ. ನೋಡಿ, ನಾನು ನಿಮಗೆ 37,500 ರೂಪಾಯಿ ಕೊಡ್ತಾ ಇದ್ದೇನೆ. 65,000 ಬೆಲೆ ಬಾಳುವ ಗಾಡಿಯನ್ನು 37,500 ರೂಪಾಯಿ ಕೊಡ್ತಾ ಇದ್ದೇನೆ. 37,500 ರೂಪಾಯಿ ಕೊಡ್ತಾ ಇದ್ದೇನೆ. 37,500 ರೂಪಾಯಿಗೆ ನಾನು ನಿಮಗೆ ಕೊಡ್ತಾ ಇದ್ದೇನೆ. ಎಲ್ಲೆಲ್ಲೋ ನಿಮಗೆ ಸಿಗುತ್ತದೆ ಗೊತ್ತಿಲ್ಲ, ಬಟ್ ನಾನು ನಿಮಗೆ ಕೊಡ್ತಾ ಇದ್ದೇನೆ. ನನ್ನ ಕಡೆಯಿಂದ ಸಿಗ್ತಾ ಇದೆ, ನನ್ನ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸಿಗ್ತಾ ಇದೆ, ನಮ್ಮ ಶೋರೂಮ್ ಕಡೆಯಿಂದ ಸಿಗ್ತಾ ಇದೆ. ಹಾಗೆ ನೋಡಿ, ಹಾಗೆ ತುಂಬ ಮಾತಾಡಲಿಕ್ಕೆ ನನಗೆ ಟೈಮ್ ಇಲ್ಲ, ಸ್ವಲ್ಪ ಬ್ಯುಸಿ ಇರ್ತೇನೆ, ಹಾಗೆ ಅರ್ಥ ಮಾಡ್ಕೊಳ್ಳಿ. 2015 ಮಾಡಲ್ ಸ್ಟಾರ್ ಸಿಟಿ ಇದೆ, ಬ್ಲೂ ಕಲರ್. ಇದು ಕೂಡ ಹಾಗೆ ಶೋರೂಮ್ ಕಂಡೀಷನ್ ಇದೆ ಗಾಡಿ, 1 ರೂಪಾಯಿ ಕೆಲಸ ಇಲ್ಲ, ಶೋರೂಮ್ ಕಂಡೀಷನ್ ಇದೆ, ನೀಟಾಗಿದೆ, ನಿಮಗೆ ಏನು ಖರ್ಚಿಲ್ಲ. ಸೆಲ್ಫ್ ಕಂಡೀಷನ್ ವೆಹಿಕಲ್, ಇಂಜಿನ್ ಅಂತೂ ತುಂಬಾ ಚೆನ್ನಾಗಿದೆ. Star city 2015 model vehicle, single owner vehicle. ಇದು ನಿಮಗೊಂದು 28,000 ರೂಪಾಯಿ ಕೊಡ್ತಾ ಇದ್ದೇನೆ, 28,000 ರೂಪಾಯಿ ಕೊಡ್ತಾ ಇದ್ದೇನೆ, 28,000 ರೂಪಾಯಿ ಕೊಡ್ತಾ ಇದ್ದೇನೆ. ಅಲ್ಲಿ ನಿಮಗೆ 12 ಮಾಡಲ್ ಸ್ಟಾರ್ ಸಿಟಿ ಇದೆ, ನಾನು ನಿಮಗೆ 20,000 ರೂಪಾಯಿ ಕೊಡ್ತಾ ಇದ್ದೇನೆ. 12 ಮಾಡಲ್ ಸ್ಟಾರ್ ಸಿಟಿ 20,000 ರೂಪಾಯಿ ಕೊಡ್ತಾ ಇದ್ದೇನೆ. ಅದು ಕೂಡ ನಿಮಗೆ ಎರಡು ಗಾಡಿನ ಕೂಡ ನಿಮಗೆ ನೋಡಬಹುದು. ಹಾಗಾಗಿ ಬ್ಲೂ ಕಲರ್ ಸ್ಟಾರ್ ಸಿಟಿ ಅಂತ ತೋರಿಸಿ ಕ್ಯಾಮರಾಮನ್ ಅವರೇ, ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಎಲ್ಲರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ತೋರಿಸಬೇಕು. ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ನನಗೆ ನಿಜವಾಗ್ಲೂ ಕೂಡ ಗ್ಲಾಮರ್ ಬಗ್ಗೆ ಮತ್ತೆ ಮತ್ತೆ ಮಾತಾಡಬೇಕಂತ ಆಗ್ತಿದೆ. ಯಾಕೆಂದರೆ ಅದು 20 ಮಾಡಲ್ ಗಾಡಿ, 65,000 ರೂಪಾಯಿ ಮಾರ್ಕೆಟ್ ಇದೆ. ನಿಜವಾಗ್ಲೂ ಕೂಡ 37,500 ರೂಪಾಯಿ ಕಡಿಮೆನೇ ಇತ್ತು. ಆದರೂ ಪರವಾಗಿಲ್ಲ, ನಾನು ನಿಮಗೆ ಆಫರ್ ಆಗಿ ಕೊಡ್ತಾ ಇದ್ದೇನೆ. ನೋಡಿ, ನಿಮಗೆ ಇಲ್ಲಿ ಸ್ಟಾರ್ ಸಿಟಿ ಬ್ಲೂ ಕಲರ್ ನೀಟಾಗಿದೆ, ಒಂದು ಚೂರು ಸ್ಕ್ರ್ಯಾಚಸ್ ಇಲ್ಲ ನಿಮಗೆ. ಮತ್ತು ನಿಮಗೆ ನೋಡುವಾಗ ಗೊತ್ತಾಗ್ತದಲ್ಲ, ನಾನು ಕೂಡ ಈ ಇರೋದನ್ನೇ ನಿಮ್ಮಲ್ಲಿ ಹೇಳುವುದಲ್ವ, ನಿಮಗೆ ಕೂಡ ನೋಡುವಾಗ ಗೊತ್ತಾಗ್ತದೆ. ಸ್ಟಾರ್ ಸಿಟಿಲಿ HSRP number plate ಆಗಿದೆ. 12 ಮಾಡಲ್ ಸ್ಟಾರ್ ಸಿಟಿಲಿ ಕೂಡ HSRP number plate ಆಗಿದೆ. 15 ಮಾಡಲ್ ಸ್ಟಾರ್ ಸಿಟಿಲಿ ಕೂಡ HSRP number plate ಆಗಿದೆ. 12 ಮಾಡಲ್ ಸ್ಟಾರ್ ಸಿಟಿಯನ್ನು ನಾನು ನಿಮಗೆ 20,000 ರೂಪಾಯಿ ಕೊಡ್ತಾ ಇದ್ದೇನೆ. 15 ಮಾಡಲ್ ಸ್ಟಾರ್ ಸಿಟಿಯನ್ನು ನಾನು ನಿಮಗೆ 28,000 ರೂಪಾಯಿ ಕೊಡ್ತಾ ಇದ್ದೇನೆ. 28,000 ರೂಪಾಯಿಗೆ ನಾನು ನಿಮಗೆ ಕೊಡ್ತಾ ಇದ್ದೇನೆ. ಹಾಗೆ ನೋಡಿ ಫ್ರೆಂಡ್ಸ್, ಹಾಗೆ ಇವತ್ತು ಕೆಲವೊಂದು ಗಾಡಿಗಳ ನನ್ನಿಂದ ಸಾಧ್ಯವಾದಷ್ಟು ಬೆಸ್ಟ್ ಆಫರ್ ಮಾಡಿ ಅತಿ ಕಡಿಮೆಯಲ್ಲಿ ಕೊಡ್ತಾ ಇದ್ದೇನೆ. ಹಾಗೆ ಈ ವೆಹಿಕಲ್ಗಳಲ್ಲಿ ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ದರೆ, ನಮ್ಮ ಶೋರೂಮಿಗೆ ನಿಮಗೆ ವಿಸಿಟ್ ಮಾಡಬೇಕಂತ ಇದ್ದರೆ ಹೇಗೆ ವಿಸಿಟ್ ಮಾಡೋದಂದರೆ, ನೀವು ಈ ವಿಡಿಯೋ ನೋಡ್ತಿರುವ ಇದೇ ವಿಡಿಯೋ ಡಿಸ್ಪ್ಲೇ ಮೇಲೆ ಎರಡು ಮೂರು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ. ನನ್ನ ನಂಬರ್ ಹಾಕಿರ್ತೇನೆ, ನಮ್ಮ ಆಫೀಸ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಆಫೀಸ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಹಾಗೆ ಸೇಲ್ಸ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಹಾಗೆ ಜನರಲ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಹಾಗೆ ಡಿಸ್ಪ್ಲೇ ಮೇಲೆ ಎರಡು ಮೂರು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ. ಯಾವುದಕ್ಕಾದ್ರೂ ಒಂದಕ್ಕೆಲ್ಲ ಒಂದು ನಂಬರಿಗೆ ಕಾಲ್ ಮಾಡಿಬಿಟ್ಟು ನಿಮಗೆ ನಮ್ಮ ಶೋರೂಮಿಗೆ ವಿಸಿಟ್ ಮಾಡ್ಬೋದು, ವಿಸಿಟ್ ಮಾಡ್ಬೋದು, ವಿಸಿಟ್ ಮಾಡ್ಬೋದು. ನನ್ನಿಂದ ಸಾಧ್ಯವಾದಷ್ಟು ಇಷ್ಟೊಂದು ಕಮ್ಮಿ ಬೆಲೆಯಲ್ಲಿ ಕೊಡುವ ಈ ಗ್ಲಾಮರ್ನಾಗಿರ್ಬೋದು, HFನಾಗಿರ್ಬೋದು, ಸ್ಟಾರ್ ಸ್ಪೋರ್ಟ್ಸನ್ನಾಗಿರ್ಬೋದು, ಸ್ಪ್ಲೆಂಡರ್ನಾಗಿರ್ಬೋದು, ಪ್ಯಾಷನ್ ಪ್ರೋನಾಗಿರ್ಬೋದು, ಪ್ಯಾಷನ್ ಪ್ಲಸ್ಸನ್ನಾಗಿರ್ಬೋದು, ಹಾಗೆ ನಿಮಗೆ ಇಲ್ಲಿ ಸ್ಟಾರ್ ಸಿಟಿಯನ್ನಾಗಿರ್ಬೋದು, 12 ಮಾಡಲ್ ಸ್ಟಾರ್ ಸಿಟಿ ಆಗಿರ್ಬೋದು, ಯಾವ ವೆಹಿಕಲ್ ಬೇಕು ಇವೆಲ್ಲ ವೆಹಿಕಲನ್ನು ಕೂಡ ನಿಮಗೆ ಪರ್ಚೇಸ್ ಮಾಡ್ಬೋದು ಅಂತ ಹೇಳ್ತಾ ಇದ್ದೇನೆ, ಪರ್ಚೇಸ್ ಮಾಡ್ಬೋದು ಅಂತ ಹೇಳ್ತಾ ಇದ್ದೇನೆ. ಅಲ್ಲಿ ಒಂದು ಗಾಡಿ ಬಿಟ್ಟು ಹೋಗಿದೆ, ಅದನ್ನು ಕೂಡ ನಾನು ನಿಮಗೆ ಹೇಳ್ತಾ ಇದ್ದೇನೆ. ನೋಡಿ ಎಲ್ಲಪ್ಪ, ಅದನ್ನು ತೋರಿಸೋಣ ಅದೊಂದು. ಹಾಗೆ ನೋಡಿ, ಇಲ್ಲಿ ಪ್ಲೆಸರ್ 2016 model vehicle, single owner vehicle, new shape vehicle, mag wheel vehicle, 5-6 ಸಾವಿರ ಎಕ್ಸ್ಟ್ರಾ ಫಿಟ್ಟಿಂಗ್ ಸಮೇತ ಇದೆ. ಇದು ನಿಮಗೆ ಲೇಡೀಸ್ ಯೂಸ್ ಮಾಡಿದ ಒಂದು ವೆಹಿಕಲ್ ಅಂತ ಹೇಳ್ಬೋದು. ಹೀರೋ ಪ್ಲೆಸರ್ ನೋಡಿ, ನಿಮಗೆ ನೋಡುವಾಗ ತುಂಬಾ ಚೆನ್ನಾಗಿದೆ. ನೋಡಿ, ಬಾಡಿ ಲೈನ್ ತುಂಬ ನೀಟಾಗಿದೆ, ನಿಮಗೆ ನೋಡುವಾಗಲೇ ಗೊತ್ತಾಗ್ತದೆ. ನೋಡಿ, 2016 ಮಾಡಲ್ ವೆಹಿಕಲ್, ನಿಮಗೆ ಫ್ರಂಟ್ ಟೈರ್ ಕೂಡ ತುಂಬಾ ಚೆನ್ನಾಗಿದೆ, ಸೆಲ್ಫ್ ಕಂಡೀಷನ್ ವೆಹಿಕಲ್. 2016 ಮಾಡಲ್ ವೆಹಿಕಲ್, ಲೇಡೀಸ್ ಯೂಸ್ ಮಾಡುವಂಥ ಒಂದು ವೆಹಿಕಲ್ ಅಂತ ಹೇಳ್ಬೋದು. ಹೀರೋ ಪ್ಲೆಸರ್ ನಿಮಗೆ ನೋಡುವಾಗಲೇ ಗೊತ್ತಾಗ್ತದೆ. ಇದನ್ನು ಕೂಡ ನಾನು ನಿಮಗೆ ಒಂದು 37,000 ರೂಪಾಯಿ ಕೊಡ್ತಾ ಇದ್ದೇನೆ. ಮತ್ತು ಪ್ಲೆಸರ್ ಎಲ್ಲ ಡಿಮ್ಯಾಂಡ್ ಗಾಡಿ, ನಿಮಗೆ ಲೇಡೀಸ್ಗಳೆಲ್ಲ ಇಷ್ಟಪಡುವಂಥ ಒಂದು ವೆಹಿಕಲ್. ನಾನು ನಿಮಗೆ ಇದನ್ನು 37,000 ರೂಪಾಯಿ ಕೊಡ್ತಾ ಇದ್ದೇನೆ. ಹಾಗಾಗಿ ನೋಡಿ ಫ್ರೆಂಡ್ಸ್, ಹಾಗಾಗಿ ಇವತ್ತಿನ ವಿಡಿಯೋಲಿರೋ ವೆಹಿಕಲೆಲ್ಲ ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ದರೆ ಹೇಗೆ ಪರ್ಚೇಸ್ ಮಾಡೋದು ಅಂತ ನಾನು ನಿಮಗೆ ಮಾಹಿತಿ ಕೊಟ್ಟಿದ್ದೇನೆ. ನೀವು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ಅಂತ ನಾನು ನಿಮ್ಮಲ್ಲಿ ಹೇಳ್ತಾ ಇದ್ದೇನೆ. ಡಿಸ್ಪ್ಲೇ ಮೇಲೆ ಕಾಂಟ್ಯಾಕ್ಟ್ ನಂಬರ್ಗಳು ಕೂಡ ಹಾಕಿರ್ತೇನೆ. ನಿಮಗೆ ಯಾವುದಕ್ಕೆ ನನಗೆ ಕೂಡ ಕಾಲ್ ಮಾಡಿ, ನಾನು ಸ್ವಲ್ಪ ಬ್ಯುಸಿ ಇರ್ತೇನೆ, ನಾನು ಕಾಲ್ ರಿಸೀವ್ ಮಾಡಲಿಲ್ಲ ಅಂದರೆ ಡಿಸ್ಪ್ಲೇ ಮೇಲೆ ಇರುವ ಯಾವ ನಂಬರಿಗಾದರೂ ಕಾಲ್ ಮಾಡಿಬಿಟ್ಟು ನಿಮಗೆ ನಮ್ಮ ಶೋರೂಮಿಗೆ ವಿಸಿಟ್ ಮಾಡ್ಬೋದು ನಾನು ನಿಮಗೆ ಹೇಳ್ತಾ ಇದ್ದೇನೆ. ಹಾಗಾಗಿ ನೋಡಿ ಫ್ರೆಂಡ್ಸ್, ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿರೋ ವೆಹಿಕಲ್ ನಿಮಗೆ ಖುಷಿಯಾಗಿದ್ದರೆ, ವೆಹಿಕಲ್ ಪ್ರೈಸೇ ಖುಷಿಯಾಗಿದ್ದರೆ, ನಮ್ಮ ಶೋರೂಮೇ ಖುಷಿಯಾಗಿದ್ದರೆ, ನಮ್ಮ ಯೂಟ್ಯೂಬ್ ಚಾನಲ್ ನಿಮಗೆ ಖುಷಿಯಾಗಿದ್ದರೆ, ಹಾಗೆ ಇವತ್ತಿನ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ ಈ ವಿಡಿಯೋ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗೆ ಇದೇ ಥರದ ನನ್ನಿಂದ ಸಾಧ್ಯವಾದಷ್ಟು ಅತಿ ಕಡಿಮೆ ಬೆಲೆಯಲ್ಲಿ ನಾನು ಕೊಡುವ ನನ್ನ ಪ್ರತಿಯೊಂದು ವೆಹಿಕಲ್ಗಳ ವೀಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ದರೆ, ನನ್ನ ಪ್ರತಿಯೊಂದು ವಾಹನಗಳು ಕೂಡ ವೆಹಿಕಲ್ಗಳು ಕೂಡ ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ದರೆ, ನನ್ನ ಪ್ರತಿಯೊಂದು ವೆಹಿಕಲ್ಗಳ ರೇಟ್ ಕೂಡ ನಿಮಗೆ ತಿಳಿದುಕೊಳ್ಬೇಕಂತಿದ್ದರೆ, ನನ್ನ ಪ್ರತಿಯೊಂದು ಆಫರ್ಗಳು ಕೂಡ ನಿಮಗೆ ನೋಡಬೇಕಂತಿದ್ದರೆ, ನನ್ನ ಪ್ರತಿಯೊಂದು MM Sharafuddin ನಾನು ಅಪ್ಲೋಡ್ ಮಾಡುವ ನನ್ನ ಪ್ರತಿಯೊಂದು ವೀಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ದರೆ ನಮ್ಮ MM Sharafuddin YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಡ. ಹಾಗಾಗಿ ನಮ್ಮ ಮುಂದಿನ ವೀಡಿಯೋಗಳಿಗಾಗಿ ಮುಂದಕ್ಕೆ ನೋಡೋಣ. ಎಲ್ರಿಗೂ thank you, ಎಲ್ರಿಗೂ ನಮಸ್ತೆ.